ನಮಸ್ಕಾರ.
ಈ ಕಡೆ ಹೋಗಿ ಮಾತಾಡು. ಹಾಂ,
ಶ್ರೀನಿವಾಸ್ ಯಾದವ್ ಅಂದ್ಬಿಟ್ಟು ಕರ್ನಾಟಕ ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯರ ನಾನು. ಈ ದಿನ ಜಿಲ್ಲಾಡಳಿತದಿಂದ ಕೃಷ್ಣ ಜನ್ಮಾಷ್ಟಮಿ ಪೂರ್ವಭಾವಿ ಸಭೆಯನ್ನು ಕರೆದಿದ್ರು. ಈ ದಿನ ಅಲ್ಲಿ ನಾವು ಚರ್ಚಿಸಲಾಗಿ ದಿನಾಂಕ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತೊಂಬತ್ತು ಸರ್ಕಾರಿ ಕಾರ್ಯಕ್ರಮ ನಾವು ಸ್ವಲ್ಪ ಕಾರ್ಯಕ್ರಮನ ನಾವು ಸಾಮೂಹಿಕವಾಗಿ ನಾವು ನೆರವೇರಿಸ್ಕೊಳ್ತೀವಿ. ನೀವು ಇಪ್ಪತ್ನಾಲ್ಕನೇ ತಾರೀಕು ನೀವು ವಿಜೃಂಭಣೆಯನ್ನು ನೀವು ಆಚರಿಸ್ಕೊಳ್ಳಿ ಅಂತೇಳಿ ಅಪರ ಜಿಲ್ಲಾಧಿಕಾರಿಗಳಾದ ಮಂಗಳಾ ಮೇಡಮ್ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆಯ ವಿಜಯಲಕ್ಷ್ಮಿ ಅವರು ಮತ್ತು ತಹಶೀಲ್ದಾರ್ ಅವರು ಭಾಗವಹಿಸಿದ ಸಭೆಯಲ್ಲಿ ನಾವೆಲ್ಲ ಜನಾಂಗದವರು, ಜಿಲ್ಲೆ ಮತ್ತು ತಾಲೂಕು ಎಲ್ಲ ನಮ್ಮ ಜನಾಂಗದವರು ಮತ್ತು ಇತರ ಜನಾಂಗದವರು ಎಲ್ಲ ಸೇರಿ ತೀರ್ಮಾನ ತಗೊಂಡಿದ್ದೀವಿ. ಅದರ ಪ್ರಕಾರನೇ ನಾವು ಟೇಕಲ್ ರಸ್ತೆ, ಕೋಲಾರ ಟೇಕಲ್ ರಸ್ತೆಯಲ್ಲಿ ಇರುವಂಥ ನಮ್ಮ ಯಾದವ ಸಮುದಾಯ ಭವನದಿಂದ ಹನ್ನೊಂದುವರೆಗೆ ಚಾಲನೆ ನೀಡ್ತಾರೆ ಅಪರ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಕರ್ನಾಟಕ ರಾಜ್ಯ ಯಾದವ ಸಂಘದ ಅಧ್ಯಕ್ಷರು ಮತ್ತು ಇತರ ಪ್ರೋಟೋಕಾಲ್ ಪ್ರಕಾರ ಇರುವಂಥ ಎಲ್ಲರೂ ಸೇರಿಕೊಂಡು ನಾವು ಅಲ್ಲಿ ಚಾಲನೆ ಕೊಡ್ತೀವಿ. ಅಲ್ಲಿಂದ ಮೆರವಣಿಗೆ ಹೊರಟು ಅಲ್ಲಿಂದ ಟೇಕಲ್ ರಸ್ತೆ ಮತ್ತು ಡೂಮ್ಲೆಟ್ ಸರ್ಕಲ್, ಅಲ್ಲಿಂದ ಎಮ್ ಜಿ ರೋಡು, ಅಲ್ಲಿಂದ ಬಂದು ಗಂಗಮ್ಮನ ದೇವಸ್ಥಾನ, ಅಲ್ಲಿಂದ ಮತ್ತೆ ರಂಗಮಂದಿರಕ್ಕೆ ನಾವು ಇಲ್ಲಿ ಎಲ್ಲ ಸೇರ್ಕೊಳ್ತೀವಿ. ಮೂರು ಗಂಟೆ ಮೂರು ಗಂಟೆಗೆ ಇಲ್ಲೇ ಸೇರ್ಕೊಂಡು ನಾವು ಅದ್ಧೂರಿಯಾಗಿ ಆಚರಣೆ ಮಾಡ್ತೀವಿ.
ಕಾರ್ಯಕ್ರಮ
ಎಲ್ಲರಿಗೂ ಸರ್ವರಿಗೂ ಸ್ವಾಗತ. ಆಮೇಲೆ ಇನ್ನೊಂದು ವಿಷಯ, ನಮ್ಮ ಕರ್ನಾಟಕ ರಾಜ್ಯ ಯಾದವ ಸಂಘದಿಂದ ಒಂದು ಆಹ್ವಾನ ಬಂದಿದೆ. ಅಖಿಲ ಭಾರತ ಯಾದವ ಮಹಾಸಭಾದಿಂದ ದಿನಾಂಕ ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಐದುವರೆಗೆ ಅಖಿಲ ಭಾರತ ಯಾದವ ಮಹಾಸಭಾದಿಂದ ಒಂದು ಕಳಶ ಬರ್ತಾ ಇದೆ. ಅದನ್ನು ನಾವು ತಮಿಳುನಾಡು ಬಾರ್ಡ್ರಿಂದ ಸ್ವಾಗತಿಸ್ಕೊಂಡು ಮೊದಲಿಗೆ Malur, Bangarapete, K G F, Mulbagal, ತದನಂತರ ನಮ್ಮ ಕೋಲಾರ ಗಡಿಭಾಗದಿಂದ ನಾವೆಲ್ಲನೂ ಸೇರಿಕೊಂಡು ನಾವೊಂದು ಸುಮಾರು ವಾಹನಗಳಿಂದ ನಾವೆಲ್ಲ ಸೇರಿಕೊಂಡಲ್ಲಿ ಅಲ್ಲಿಂದ ನಾವು ಬರಮಾಡಿಕೊಂಡು ನಮ್ಮ ಟೇಕಲ್ ರಸ್ತೆಯಲ್ಲಿರುವಂಥ ಯಾದವ ಸಮುದಾಯದ ಬಳಿ ಇರುವ ಶ್ರೀಕೃಷ್ಣ ದೇವಸ್ಥಾನದಲ್ಲಿ ಆ ಕಳಶ ಇಟ್ಟು ಪೂಜೆ ಮಾಡಿ ಮತ್ತೆ ಅಲ್ಲಿ ಸಭೆ ಸೇರ್ತೀವಿ. ಅದರಲ್ಲಿ ನಮ್ಮ ಅಖಿಲ ಭಾರತ ಯಾದವ ಮಹಾಸಭಾದ ಕಾರ್ಯದರ್ಶಿಗಳು, ಜಿಲ್ಲಾ ಅಧ್ಯಕ್ಷರು ಇರ್ತಾರೆ, ತಾಲೂಕು ಅಧ್ಯಕ್ಷರು, ಉಪಾಧ್ಯಕ್ಷರುಗಳು ಮತ್ತು ನಮ್ಮ ರಾಜ್ಯ ಯಾದವ ಸಂಘದ ಎಲ್ಲ ಪದಾಧಿಕಾರಿಗಳು ಅದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆ ಇದಕ್ಕೆ ನಾವು ಅದ್ದೂರಿಯಾಗಿ ಅದನ್ನು ಸ್ವಾಗತಿಸ್ಬೇಕು ಅಂತೇಳಿ ನಾವು ತೀರ್ಮಾನ ತಗೊಂಡಿದ್ದೀವಿ.
ಸರಿ.
ತೀರ್ಮಾನ ಎಲ್ಲ.